ನಮಸ್ಕಾರ ನಮ್ಮ ಎಲ್ಲ Sky Rulers YouTube channel ವೀಕ್ಷಕ ಸ್ನೇಹಿತರಿಗೆ. ಕಳೆದ ಎರಡು ವಾರ ಬರೀ ಟೂರ್ನಮೆಂಟ್ ಫಂಕ್ಷನ್ ವೀಡಿಯೋಗಳನ್ನ ಹಾಕ್ತಿದ್ದೋ, ಆದರೆ ಈ ವಾರ ನಿಮಗೆ ಹೇಳಿದ್ದಾಗೆ ಹೊಸ ಶೋಕ್ದಾರನ ಪರಿಚಯ ಮಾಡಿಸಲು ಬಂದಿದ್ದೀವಿ. ಅವರ ಬಗ್ಗೆ ಸಂಪೂರ್ಣ ಮಾಹಿತಿ ಅವರಿಂದನೇ ಕೇಳಿ ತಿಳಿಯೋಣ ಬನ್ನಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಬಗ್ಗೆ ನಮ್ಮ ವೀಕ್ಷಕ ಸ್ನೇಹಿತರಿಗೆ ಸ್ವಲ್ಪ ತಿಳಿಸ್ಕೊಡಿ ಸರ್.
ಸರ್ ನಮಸ್ಕಾರ, ನಮ್ಮ ಹೆಸರು ಪ್ರವೀಣ್ ಕುಮಾರ್ ಎಮ್ ಅಂತ. ನಾವು ಬಂದು ಚೌಡ್ರಪಾಲದಲ್ಲಿರೋದು. ನಮ್ಮ ಲಾಫ್ಟ್ ಹೆಸರು ಬಂದು ಶ್ರೀ ಪಚ್ಚಮ್ಮನ್ ಲಾಫ್ಟ್ ಅಂತ ಸರ್ ನಮ್ಮ ಹೆಸರು, ನಮ್ಮ ಲಾಫ್ಟ್ ಹೆಸರು ಸರ್. ಮತ್ತು ಇವನು ಬಂದು ನಮ್ಮ ಶಿಷ್ಯ ಅಂತ, ಹೆಸರು ಸುಮಂತ್ ಅಂತ ಸರ್. ಅರೌಂಡು ಟೆನ್ ಇಯರ್ಸ್ ಜೊತೆಗಿದ್ದಾನೆ ಸರ್ ಇವನು.
ಈ ಅಕ್ಕಿ ಶೋಕಿ ಎಷ್ಟು ವರ್ಷಗಳಿಂದ ಇದ್ದಾವೆ, ಹಾಗೆ ನಿಮಗೆ ಈ ಅಕ್ಕಿ ಶೋಕಿಲಿ ನಾನು ಟೂರ್ನಮೆಂಟಿಗೆ ಬಿಡಬೇಕು ಅಂತ ಅನಿಸಿದ್ದು ಯಾಕೆ ಸರ್?
ಸರ್ ನಮಗೆ ಟೋಟಲ್ ಬಂದು ಫೋರ್ಟೀನ್ ಟು ಫಿಫ್ಟೀನ್ ಇಯರ್ಸಿಂದ ಅಕ್ಕಿ ಸೋಕಿದೆ ಸರ್. ಅರೌಂಡ್ ಟೂ ತೌಸಂಡ್ ಏಯ್ಟಿಂದ ಅಕ್ಕಿ ಟೆಂತ್ ಓದಬೇಕಾದ್ರೆ ಅಕ್ಕಿ ಸಾಕಿದ್ದೆ. ಅವಾಗ ನಮ್ಮ ಮನೇಲಿ ಅಕ್ಕಿ ಆಡ್ತೀವಿ ಸರ್. ತಾಮ್ರಾಲ್ ಬಂದು ಬೆಳಿಗ್ಗೆ ಬಿಟ್ಟರೆ ಸಾಯಂಕಾಲ ಆಡ್ತಿತ್ತು. ನಾವು ಫ್ರೆಂಡ್ ಮನೆ ಮಡಗಿದ್ವಿ ಅಗ್ರಹಾರದಲ್ಲಿ. ಆಮೇಲೆ ಟೆಂತ್ ಎಕ್ಸಾಮ್ ಇತ್ತಂತ ಅಕ್ಕಿ ಸೇಲ್ ಮಾಡಿಬಿಟ್ವಿ. ಅದ ನಂತರ ಸ್ವಲ್ಪ four to five years gap ಆಯಿತು. ಆಮೇಲೆ ನಮ್ಮ ಬಾಸ್ ಇದ್ದಾರೆ ಒಬ್ಬರು ಸೆಂದಿಲ ಅಂತ, ಕಾರ್ಪೆಂಟರ್ ಸೆಂದಿಲ ಅಂತ ಚೌಡ್ರಪಾಲದಲ್ಲಿ. ಅಲ್ಲಿಂದ ಹಂಗೆ ಅಕ್ಕಿ ಸೋಕಿ ಬಂತು ಸರ್. ಆಮೇಲೆ ಟೂರ್ನಿಮೆಂಟ್ ಬಂದು ನಮ್ಮ ಫ್ರೆಂಡು ಅಕ್ಕಿ ಬಿಡ್ತಿದ್ರು ಟೂರ್ನಿಮೆಂಟು, ಗೋಪಾಲ್ಪುರಂ ರಮೇಶ್ ಅವರು ಮತ್ತು ಮಹೇಶ್ ಮನೋಜ್ ಅವರು. ಅಲ್ಲಿಂದ ಅಕ್ಕಿ ಟೋರ್ ನಾವು ಬಿಡಬೇಕು, ಅಕ್ಕಿ ನಮ್ಮ ಹತ್ರ ಅಕ್ಕಿ ಇದೆ ಅಂತ ಬಿಡ್ಬೇಕಂತ ಅನಿಸ್ತದೆ ಸರ್ ಟೂರ್ನಿಮೆಂಟಿಗೆ.
ಸೊ ಅವರಿಂದ ನೀವು ಅಕ್ಕಿ ಇಟ್ಟು ಮತ್ತು ಟೂರ್ನಮೆಂಟಿಗೆ ಬಿಡಬೇಕು ಅಂತ ಒಂದು ಇನ್ಸ್ಪೈರ್ ಆದ್ರಿ ಸರ್.
ಹೌದು ಸರ್.
ನೀವು ಯಾವಾಗ ಟೂರ್ನಮೆಂಟ್ಗೆಲ್ಲ ಸೇರೋಕ್ಕೆ ಶುರು ಮಾಡಿದ್ದು ಸರ್?
ಸರ್ ಟೂ ತೌಸಂಡ್ ಫಿಫ್ಟೀನಲ್ಲಿ ಫಸ್ಟ್ ಟೈಮ್ ಅಕ್ಕಿ ಬಿಟ್ಟಿದ್ದು ಸರ್ ಟೂರ್ನಿಮೆಂಟ್ಗೆ. ಒಂದು ಕತ್ತಂಗ್ ಬಿಟ್ಟಿದ್ವಿ, ಅದು ಬಂದು ಟೂರ್ನಿಮೆಂಟ್ಗೆ ಏಳು ಅವರ್ ಏಳು ಮುಕ್ಕಾಲು ಆಡಿತ್ತು ಸರ್ ಅಕ್ಕಿ. ಬಟ್ ಏನಂದರೆ ಅಕ್ಕಿ ಪಕ್ಕದ ರೋಡ್ ಚೆಕ್ ಬಂದಿಗೆ ಮೇಟಾಗಿಲ್ಲ ಅಂತ ಅಕ್ಕಿ ಬಂದು ಔಟ್ ಆಯಿತು. ಅದೇ ಸರ್ ಫಸ್ಟ್ ಟೂರ್ನಿಮೆಂಟು, ಫಸ್ಟ್ ಸಿಲಿಗೆ ಏಳು ಮುಕ್ಕಾಲು ಬಿಟ್ಟಿದ್ದೀವಿ ಸರ್.
ಸೊ ಎರಡು ಸಾವಿರದ ಹದಿನೈದರಲ್ಲಿ ನೀವು ಫಸ್ಟ್ ಟೂರ್ನಮೆಂಟ್ಗೆ ಸೇರಿ ಒಂದು ಕಥನ್ ಬಿಟ್ಟಿದ್ರಿ ಸರ್.
ಹೌದು ಸರ್,
ಸೊ ಅದಾದ ನಂತರ ಯಾವ ರೀತಿ ಅಕ್ಕಿ ಬಿಡ್ತಾ ಬಂದ್ರಿ ಇಲ್ಲಿವರೆಗೂ ಸ್ವಲ್ಪ ನಮ್ಮ ವೀಕ್ಷಕ ಸ್ನೇಹಿತರಿಗೆ ತಿಳಿಸ್ಕೊಡಿ ಸರ್. ಹಾಗೆ
ಖಂಡಿತ ಅಲ್ಲ ಸರ್. ಸೊ ಅದಾದ ನಂತರ ಆ ಸತಿನೇ ಟೂರ್ನಿಮೆಂಟ್ ಮೂರು ಟೂರ್ನಿಮೆಂಟ್ ಬಿಟ್ವಿ. ಒಂದು ಸತಿ ನಾಲ್ಕು ಮುಕ್ಕಾಲು ಅವರ್ ಆಡ್ತು, ಮತ್ತು ಅಕ್ಕಿ ಬಂದು ಕಲ್ದೋಗಿತ್ತು ಕತ್ತಂಗು. ಮತ್ತು ಒಂದು ತಿಂಗ್ಳು ಬಿಟ್ಕೊಂಡು ಟೂರ್ನಿಮೆಂಟ್ ಮುಗಿದ ಮೇಲೆ ಬಂತು, ಅದರಿಂದ ಬರ್ಕೊಟ್ಟಿದ್ವಿ. ಆಮೇಲೆ ಸರೌಂಡು ಅಷ್ಟೊಂದೇನು ಲಾಂಗ್ ಟೈಮ್ ಬಿಟ್ಟು ಬಿಟ್ಟಿಲ್ಲ. ಒಂದು ಟೂ ತೌಸಂಡ್ ಏಯ್ಟೀನಲ್ಲಿ ಒಂದು ಚೀನಿ ಬಿಟ್ವಿ ಸರ್. ಟೂರ್ನಿಮೆಂಟ್ಗೆ ಏಳು ಅವರ್ ಐವತ್ತೈದು ನಿಮಿಷ ಸಿಲಿಕಾನ್ ಟೂರ್ನಿಮೆಂಟ್ ಆಡ್ತು, ತರ್ಡ್ ಪ್ಲೇಸ್ ಮಾಡಿಕೊಡ್ತು ಸರ್. ಅದ ನಂತರ ಅದೇ ಅಕ್ಕಿನೇ ಮತ್ತೊಂದು ಸಿಲ್ ಬಿಟ್ಟಿದ್ವಿ, ಹನ್ನೊಂದು ಮುಕ್ಕಾಲು ಆಡ್ತು. ನಮ್ಮ ಬ್ಯಾಡ್ ಲಕ್ ಏನು ಅಕ್ಕಿ ದಸ್ತಾ ಮಾಡ್ಬೇಕಾದ್ರೆ ಸ್ಟ್ರಿಕ್ಟ್ ಅಟ್ಯಾಕ್ ಮಾಡ್ತಂತ ಏಳು ಗಂಟೆಗೆ ಅಕ್ಕಿ ಟೈಮ್ ಔಟ್ ಮಾಡಿಬಿಟ್ರು, ಔಟ್ ಮಾಡಿಬಿಟ್ರು. ಅದಕ್ಕೆ ಸಂಜೆ ಆರು ಮುಕ್ಕಾಲು ಬಂದು ಅಕ್ಕಿ ಫಿನಿಶಿಂಗ್ ಮಾಡ್ತಾರೆ ಸರ್. ಇಡೀ ಚೌಡ್ರಪಾದದಲ್ಲಿ ಅಗ್ರಹಾರದಲ್ಲೆಲ್ಲ ಗೊತ್ತು.
ಅದ ನಂತರ ಎರಡು ಅವರ್ ಮೂರು ಅಕ್ಕಿ ಬಿಡ್ತಿದ್ವಿ. ಟೂ ತೌಸಂಡ್ ಟ್ವೆಲ್ಲಲ್ಲಿ ಟ್ವೆಂಟಿ ಟೂ ಅಲ್ಲಿ ಒಂದು ತಾಮ್ರ ಹತ್ತಿರ ಬಿಟ್ಟಿದ್ದು ಸರ್, ಫೀಮೇಲು ಅನಿಲ್ ಅವ್ರು ಕೊಟ್ಟಿದ್ದು. ಆ ಅಕ್ಕಿ ಬಂದು ಟೂರ್ನಮೆಂಟ್ಗೆ ಒಂದು ಒಂಬತ್ತು ಐವತ್ತೈದು ನಿಮಿಷ ಆಡ್ತು. ಅದು ಅಷ್ಟೇ ಚೆಕ್ ಬಂದು ಬಂದು ಟೈಮ್ ಔಟ್ ಆಯ್ತು ಸರ್ ಅಕ್ಕಿ. ಅದೊಂದು ಈ ವರ್ಷ ಬಂದು ಹನ್ನೊಂದು ಅವರ್ ನಲವತ್ತೊಂಬತ್ತು ನಿಮಿಷ ಬಿಟ್ಟಿದ್ದು ಸರ್, ಒಂಟಿಗಿರಿ ತಿರವಲ್ಲು.
ತೌಸಂಡ್ ಏಯ್ಟೀನಲ್ಲಿ ಒಂದು ಚೀನಿ ಬಿಟ್ಟಿದ್ರಿ, ಟೂ ತೌಸಂಡ್ ಅದು ಥರ್ಡ್ ಪ್ಲೇಸ್ ಮಾಡ್ಕೊಡ್ತು ಅಂತ ಹೇಳಿದ್ರಿ. ಆ ಅಕ್ಕಿ ಆಡಿದಂಥ ಅಕ್ಕಿ ಮನೆ ಪಟಾನ ಅಥವಾ ಏನು ಸರ್ ಅದು?
ಸರ್ ಟೂ ತೌಸಂಡ್ ಏಯ್ಟೀನಲ್ಲಿ ಚೀನಿ ಬಿಟ್ವಿ, ಅದು ಬಂದು ಚೋಟಿ ಅಲ್ಲೂ ಮನೆ ಪಟ್ಟ ಸರ್ ಅದು.
ಅದ್ರ ತಂದೆ ತಾಯಿ ಮತ್ತು ಆಡಿದಕ್ಕಿ ಏನಾದರೂ ಇದೆಯಾ ಸರ್ ನಿಮ್ಮ ಹತ್ರ?
ಸರ್ ಆಡಿ ಒಂದು ಹತ್ತು ದಿವಸಕ್ಕೆ ಕಲ್ತನ ಹೋಯ್ತು ಸರ್ ನಮ್ಮದು ಲಾಫ್ಟು.
ಸೊ ಅದಾದ ನಂತರ ಮತ್ತೆ ನೀವು ಅಕ್ಕಿ ಜೋಡಿಸಿ,
ಅದ್ರ ಲೈನಲ್ಲಿ ಒಂದು ತಂಗಿ ಇದೆ ಸರ್ ನಮ್ಮ ಹತ್ರ.
ಸೊ ಅಕ್ಕಿ ಕಳ್ತನ ಆದಮೇಲೂ ಮತ್ತೆ ನೀವು ಅಕ್ಕಿ ಸೇರಿಸಿ ಅಕ್ಕಿ ಬಿಡ್ತಾ ಇದ್ದೀರಾ ಸರ್ ನೀವು?
ಹೌದು ಸರ್, ಅಕ್ಕಿ ಕಲ್ತನ ಟೂ ಇಯರ್ಸ್ ಆ ಟೈಮ್ ಮ್ಯಾರೇಜ್ ಬೇರೆ ಆಗಿತ್ತು, ಅದರಿಂದ ಅಕ್ಕಿ ಆಗಿಲ್ಲ ಟೈಮ್ ಇರಲಿಲ್ಲ. ಆಮೇಲೆ ಟು ಒಂದು ಟೂ ಇಯರ್ಸ್ ತ್ರೀ ಇಯರ್ಸ್ನ ಅಕ್ಕಿ ಮಡಗಿದ್ದೀನಿ ಸರ್ ಮತ್ತೆ.
So two thousand twenty two ಅಲ್ಲಿ ಒಂದು ತಾಮ್ರಲ್ ತಿರೋಲ್ ಬಿಟ್ಟಿ ಅಂತ ಹೇಳಿದ್ರಿ ಸರ್.
ಹೌದು ಸರ್,
ಸೊ ಅದು ಆಡಿದಂಥ ಅಕ್ಕಿ ಇದೆಯಾ ಅಥವಾ ಏನು ಸರ್?
ಹೌದು sir. Two thousand twenty two ತಾಮ್ರ ಹತ್ರ ಬಿಟ್ಟಿದ್ವಿ, ಆಡಿದ ಅಕ್ಕಿ ಇದೆ ಸರ್ ನಮ್ಮ ಹತ್ರ.
ಅದು ಮನೆ ಪಟನ ಅಥವಾ ಎಲ್ಲಿಂದನಾದ್ರೂ ಖರೀದಿ ಮಾಡಿದ್ದೆ ಸರ್ ಅದು?
ಸರ್ ಅದ್ರ ಅಪ್ಪ ಅಮ್ಮ ಬಂದು ಅನಿಲ್ ಅವ್ರದ್ದು, ಬಸ್ ಸ್ಟೇಷನ್ ಅನಿಲ್ ಅವ್ರದ್ದು, ಅವ್ರ ಫ್ರೆಂಡ್ಶಿಪ್ಪಲ್ಲಿ ಕೊಟ್ಟರು ಸರ್ ನಮಗೆ. ಅದ್ರ ಮನೆ ಪಟ್ಟಣೆ ಸರ್ ಅದು.
ಸೊ ಆಡಿದಂಥ ಅಕ್ಕಿ ಏನಾದ್ರು ತೋರ್ಸೋದಕ್ಕೆ ಇಷ್ಟಪಡ್ತೀರಾ ಸರ್?
ಹಾಂ, ಖಂಡಿತ ತೋರಿಸ್ತೀನಿ sir. Sir two thousand twenty two ತಾಮ್ರ ಹತ್ರ ಬಿಟ್ಟಿದ್ದಲ್ಲ ಸರ್, ಇದೇ ಏನು ಸರ್ ಬಿಟ್ಟಿದ್ದು.
ಸಿ ಈ ಅಕ್ಕಿ ಆಟ ಹೇಗಿತ್ತು ಸರ್?
ಸರ್ ಅಕ್ಕಿ ಬಂದಿ ಸರ್, ಇದು ಅಕ್ಕಿ ದಸ್ತಾ ಮಾಡಿದಾಗ ಎರಡು ಬಾಜಿ ಮಾಡುತ್ತೆ. ಅದು ಬಿಟ್ಟರೆ ಬೇರೆ ಮನೆ ಮನೆ ಉಚ್ತದೆ ಸರ್, ಬಿಲ್ಡಿಂಗ್ ಬಿಲ್ಡಿಂಗ್ ಉಚ್ತದೆ ಸರ್ ಅಕ್ಕಿದು. ಪಲ್ಲ ಹೋದ್ರೆ ನಾಲ್ಕು ಕಡೆನೂ ಪಲ್ಲ ಹೋಗುತ್ತೆ. ಎಲ್ಲಿ ದಸ್ತಾ ಮಾಡ್ತೀವೋ ಅಷ್ಟು ದೂರ ಕ್ಯಾಚ್ ಮಾಡಿ ಬರುತ್ತೆ ಸರ್ ಅಕ್ಕಿ ಇದು. ಕರೆಕ್ಟಿಗೆ ಬಾಜಿ ಬಂದು ನಾಲ್ಕು ನಾಲ್ಕು ಅವರ್ ಒಂದು ಸತಿ ಇಲ್ಲ ಐದು ಅವರ್ ಒಂದು ಸತಿ ಬಾಜಿ ಮಾಡುತ್ತೆ ಸರ್. ಆಮೇಲೆ ಫಿನಿಶಿಂಗ್ ಟೈಮಲ್ಲಿ ಬಾಜಿ ಮಾಡೋದು ಸರ್ ಅಕ್ಕಿ ಇದು. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಚೀನಿ ಬಿಟ್ಟಿದ್ದೀವಿ ಸರ್. ಅಕ್ಕಿ ಉಡನ್ಗಲ್ಲ ಒಂದು ಆರು ಅವರಿಂದ ಆರು ಮುಕ್ಕಾಲು ಅವರ್ ಏಳು ಅವರ್ ಆಡ್ತಿತ್ತು. ಬಟ್ ಸೀಲಿಗೆ ನಾವು ನಮ್ಮ ಬ್ಯಾಡ್ ಲಕ್ಕು ಎರಡು ಅವರ್ ಇಪ್ಪತ್ತೇಳು ನಿಮಿಷ ಆಡ್ತದೆ ಸೀಲಿಗೆ. ಮತ್ತು ಲಾ ಹೋದ ವರ್ಷ ಒಂದು ಮಿನಿಮಮ್ ಹತ್ತು ಅಕ್ಕಿ ಮೇಲೆ ಕಳ್ ಕಳ್ಕೊಂಡ್ವಿ ಸರ್, ಹಳೆ ಅಕ್ಕಿ ಕಳ್ಕೊಂಡ್ವಿ. ಈ ರೇಗ್ದಾರ್ ಕೂಡ ಹೋದ ವರ್ಷ ತುಂಬ ಲಾಂಗ್ ಟೈಮ್ ಆಡಿತ್ತು, ಎರಡು ಉಡನ್ಗೆ ತುಂಬ ಲಾಂಗ್ ಆಡಿತ್ತು. ಸೀಲ್ ಟೈಮಲ್ಲಿ ಏನೋ ನಮ್ಮ ದುರದೃಷ್ಟ ಮೂವತ್ತಾರು ನಿಮಿಷ ಬಂದು ಕುತ್ಕೊಂಡ್ಬಿಡು ಸರ್ ಅಕ್ಕಿ ಇದು. ಬಟ್ ಅದೇ ಈ ವರ್ಷ ಅದೇ ಅಕ್ಕಿ ಬಿಟ್ವಿ, ನಾಲ್ಕೂವರೆ ಗಂಟೆ ಆಡಿದೆ ಸರ್ ಅಕ್ಕಿ.
ಚೀನಿದ ಆಟ ಹೇಗಿತ್ತು ಸರ್?
ಸರ್ ಚೀನಿ ಆಟ ಬಂದು ಅರ್ಧ ಕೈ ಅಕ್ಕಿ ಸರ್ ಅದು. ಬಾಜಿ ಬಂದು ಮಾಡಿದ್ರೆ ಸರ್ ರೇಸ್ ಇಟ್ಟು ಹೊಡೆದ್ರೆ ಪಟಾಕಿ ಥರ ಸೌಂಡ್ ಕೇಳಿಸುತ್ತೆ ಸರ್. ಹೊಡೆದು ಅರ್ಧ ಕೈ ಸರ್, ಫಿನಿಶಿಂಗ್ ಟೈಮಲ್ಲಿ ಬಂದು ಜಿಪ್ ಹೊಡೆದು ಕುತ್ಕೊಂಡ್ಬಿಡುತ್ತೆ ಸರ್.
ಸರಿ, ಓಪನ್ ಮಾಡು.
ಅಯ್ಯೋ, ಆ ಕಡೆ.
ಸರ್ ಈ ವರ್ಷ ಟೂರ್ನಿಮೆಂಟ್ ಆಡಿರೋದು ಸರ್ ಧೂಮ ತಿರಲ್ ಹೆಣ್ಣು ಹನ್ನೊಂದು ನಲವತ್ತೊಂಬತ್ತು ನಮ್ಮ ನಲವತ್ತೊಂಬತ್ತು ನಿಮಿಷ ಆಡಿರೋದು. ಇದೇ ಏನು ಸರ್ ಆಡಿದ್ದು.
ಸೊ ಈ ಅಕ್ಕಿ ಆಟ ಹೇಗೆ ಸರ್?
ಸರ್ ಅಕ್ಕಿ ಆಟ ಬಂದು ಸರ್ ಅರೌಂಡು ರೆಕ್ಕೆ ಕಿತ್ಕೊಂಡಿದ್ದರಿಂದ ಸರ್ ಅಕ್ಕಿ ಮೂವತ್ತರಿಂದ ಮೂವತ್ತೈದು ದಿವಸ ಕೈಯಿಂದ ದಸ ಮಾಡಿದೆ ಸರ್. ಐದು ಅವರಿಂದ ಆರು ಮುಕ್ಕಾಲು ಅವ್ರು ಏಳು ಡೈಲಿ ಆಡೋದು ಸರ್ ಅಕ್ಕಿ. ಅದು ಉಡನ್ ಮಾಡಿದ್ವಿ, ಫಸ್ಟಲ್ಲಿ ಉಡನ್ ಮಾಡಿದ್ವಿ, ಏನೋ ಉಡನ್ ಸೆಟ್ ಆಗಿ ಡಬಲ್ ಉಡನ್ ಮಾಡಿದ್ದೆ, ಅಕ್ಕಿ ಸೆಟ್ ಆಗಲಿಲ್ಲ. ನಾಲ್ಕು ಅವರ್ ಹದಿನಾರು ನಿಮಿಷ ಟೂರ್ನಿಮೆಂಟ್ ಆಡ್ತು ಫಸ್ಟ್ ಟೂರ್ನಿಮೆಂಟ್ಗೆ. ಆಮೇಲೆ ಒಂದು ವೀಕ್ ಗ್ಯಾಪ್ ಕೊಟ್ವಿ, ನೆಕ್ಸ್ಟ್ ಬಂದು ಸಿಂಗಲ್ ಉಡನ್ ಮಾಡಿದ್ವಿ ಸರ್. ಅಕ್ಕಿ ಅಕ್ಕಿ ಉಡನ್ ಬಿಟ್ಬಿಟ್ಟು ಏಳು ಅವರ್ ಆಡ್ತು ಉಡನ್ಗೆ. ಒಂದು ದಿವಸ ರೆಸ್ಟ್ ಮಾಡಿ ಅಕ್ಕಿ ಸ್ನಾನಕ್ಕೆ ನೀರು ಇಕ್ಬಿಟ್ಟು ನೆಕ್ಸ್ಟ್ ದಿವಸ ಬಿಟ್ವಿ, ಹನ್ನೊಂದು ಅವರ್ ನಲವತ್ತೊಂಬತ್ತು ನಿಮಿಷ ಆಡ್ತು ಸರ್.
ಸೊ ಅದಾದ ನಂತರ ಏನಾದ್ರು ಮತ್ತೆ ಬಿಟ್ಟಿದ್ರೆ ಇಲ್ಲ ಅದೇ ಲಾಸ್ಟ್ ಸರ್?
ಸೊ ಅದಾದ ನಂತರ ಒಂದು ರೆಗ್ದಾರ್ ಬಿಟ್ವಿ, ನಾಲ್ಕು ಅವರು ಇಪ್ಪತ್ತೊಂಬತ್ತು ನಿಮಿಷ ಆಡ್ತು. ಅದ ನಂತರ ಇದೇ ಅಕ್ಕಿ ಡಬಲ್ ಟೂರ್ನಿಮೆಂಟಿಗೆ ಬಿಟ್ಟಿದ್ದೆ ಸರ್. ಇನ್ ಒಂದು ಇದು ಬ್ಲೂ ಟೂರ್ನಿಮೆಂಟ್ ಅಂತ ಜೀಸನ್ ಬೈ ನಡೆಸಿದ್ದಾರೆ ಟೂರ್ನಿಮೆಂಟು. ಐದು ಸಾವಿರ ರೂಪಾಯಿ ಕಲರ್ಸು ಮತ್ತು ಸಿಂಗಲ್ ಟೂರ್ನಿ ಮೂರು ಸಾವಿರ ರೂಪಾಯಿ ಬಿಟ್ವಿ. ಅಕ್ಕಿ ಸಹ ಅವತ್ತು ಬೆಳಿಗ್ಗೆ ಏಳು ಗಂಟೆ ಬಿಟ್ಟಿದ್ದೆ ಅಕ್ಕಿ. ತುಂಬ ಲಾಂಗ್ ಟೈಮ್ ಮಾಡಿ ಕತ್ಲೆ ಹೊಂಟೋಯ್ತು ಸರ್ ಅಕ್ಕಿ. ಬಟ್ ಏನೇ ಬ್ಯಾಡ್ ಲಕ್ ಅಂದರೆ ಯಾರೋ ಬೇರೆ ದಬ್ಬಿ ಬಂದು ಬ ಅಕ್ಕಿ ಬಂದು ಜೊತೆ ಇರೋದು ಬಿಡ್ತು ಅಂತ ಹನ್ನೊಂದು ಮುಖ ಟೈಮ್ ಹೊಟ್ಟೋಯ್ತು ಸರ್. ಅದೇ ಅಕ್ಕಿ ಸಂಖ್ಯೆ ಕುತ್ಕೊಂಡೆಲ್ಲ ನೆಕ್ಸ್ಟ್ ದಿವಸ ಬೆಳಿಗ್ಗೆ ಹನ್ನೊ ಹತ್ತುವರೆ ಬಂದು ಕುತ್ಕೊಳ್ಳಿ ಸರ್ ಅಕ್ಕಿ.
ಆಡ್ದಂಥ ಅಕ್ಕಿ ಮನೆ ಪಟ್ಟಣ ಅಥವಾ ಎಲ್ಲಿಂದ ಏನಾದ್ರು ಖರೀದಿ ಮಾಡಿದ್ದ ಸರ್?
ಸಾಡಿದ ಅಕ್ಕಿ ಬಂದು ಮನೆ ಪಟ್ಟ ಸರ್ ಇದು.
ಇದ್ರ ತಂದೆ ತಾಯಿ ನಿಮ್ಮ ಹತ್ರನೇ ಇದೆ ಸರ್?
ಸರ್ ತಂದೆ ತಾಯಿ ನಮ್ಮದೇ ನಮ್ಮ ಹತ್ರ ಇದೆ ಸರ್. ಈ ವರ್ಷ ಆಡ್ತಲ್ಲ ಸೀಲಿಗೆ ಅದ್ರ ಅಪ್ಪ ಅಮ್ಮ ಇದೆ ಸರ್. ಸಬ್ಜಾ ಗಂಡು ತಾರ ಹೆಣ್ಣು ಸರ್. ಸರ್ ಸಬ್ಜಾ ಗಂಡು ಬಂದು ನಮ್ಮ ರಿಲೇಷನಲ್ಲಿ ಧೀರಜ್ ಅಂತ ಇದ್ದಾರೆ ಬೆಮ್ಮಲ್ ಹತ್ರ, ಅವ್ರು ಅಕ್ಕಿ ಕೊಟ್ಟರು ಸರ್. ಆಮೇಲೆ ಹೆಣ್ಣು ಕೊಟ್ಟಿದ್ರು, ಆ ಹೆಣ್ಣು ಅದಕ್ಕೆ ಫುಲ್ ಏಟ್ ಜಾಸ್ತಿ ಆಗಿತ್ತು. ಅದರಿಂದ ತಾರ ಹೆಣ್ಣು ಬಂದು ಮನ್ವಿತ್ ಲಾಫ್ಟ್ ಮೂಡ್ಲುಪಳ್ಯದಲ್ಲಿದ್ದಾರೆ ಸರ್. ಅವರು ಒಂದು ದಿವಸ ಅವ್ರ ಮನೆಗೆ ಹೋಗಿದ್ದೆ, ಬೇಟೆ ಮಾಡಿದಾಗ ಅಕ್ಕಿ ತೊಗೊಂಡೋಗಿ ಮರಿ ಮಾಡ್ಸಿಂದ ಕೊಟ್ಟರು. ಹಂಗೆ ಕಾ ಕಾಸು ಕೊಟ್ಟು ಅಕ್ಕಿ ತೊಗೊಂಡೆ ಸರ್. ಇದು ಅಕ್ಕಿ ಇದು ಎರಡು ಜೊತೆ ಅಕ್ಕಿ ತುಂಬ ಲಾಂಗ್ ಬಿಡೈತೆ ಸರ್ ಅಕ್ಕಿ.
ಸೊ ಈ ಜೊತೆಲಿ ಬಂದಂಥ ಈ ತಿರಾಲ್ ಪಟ್ಟ ಈ ವರ್ಷ ನಿಮ್ಗೆ ಒಂದು ಒಳ್ಳೆ ಟೈಮ್ ಮಾಡ್ಕೊಟ್ಟಿದೆ
ಹೌದು ಸರ್. ಸರ್ ಆ್ಯಕ್ಚುಲಾಗಿ ಆ ತಿರಾಳಿ ಬಿಡೋಕ್ಕಿಂತ ಮುಂಚೆ ಇದೆ ಸರ್ ನಮ್ಮ ಮನೇಲಿ ತುಂಬ ಲಾಂಗ್ ಟೈಮ್ ಮಾಡೈತೆ ಸರ್. ಎಲ್ಲಿಂದ ದಸ್ತಾ ಮಾಡೋದು ಅಷ್ಟು ದೂರ ಫಲ ಹೋಗೋದು ಸರ್ ಅಕ್ಕಿ ಇದು. ಇದು ಬಂದು ನಮ್ಮ ಫ್ರೆಂಡು ಫೇವ್ರೇಟ್ ಸರ್ ಇದು. ಹಾಲು ಅಂತ ತಿರ್ಕೊಂಬಿಟ್ರು ವಿವೇಕ್ ಹಾಲು ಅಂತ.
ಸುಂಗುದ ಕಡೆ ದಸಮ ಸುಂಗುದ ಕಡೆ ಕ್ಯಾಚ್ ಮಾಡೋ ಸರ್ ಪಲ್ಲ ಹೋಗೋದಕ್ಕಿ. ಅರ್ಧ ಬಾಲದಲ್ಲಿ ತುಂಬ ಲಾಂಗ್ ಟೈಮ್ ಹತ್ತು ಅವರ್ ಹತ್ತು ಮುಕ್ಕಾಲು ಅವರಲ್ಲಿ ಆಡ್ತಾ ಅಕ್ಕಿ. ಏನೋ ಕತ್ಲೆ ಅಕ್ಕಿ ಎರಡು ಮೂರು ದಿವಸ ಮನೆಗೆ ಬಂದಿಲ್ಲ, ಅದರಿಂದ ಅಕ್ಕಿ ಗಲ್ತಿ ಆಗೋದು ಸರ್. ಬಿಡೋಕ್ಕೆ ಟೈಮ್ ಸಾಲಿಲ್ಲ ಅಕ್ಕಿನ. ರೆಡಿ ಮಾಡೋಕ್ಕೆ ಟ್ರೈ ಮಾಡಿದೆ, ಎಷ್ಟೋ ಪ್ರಯತ್ನ ಮಾಡಿದ್ವಿ, ಬಟ್ ಅಕ್ಕಿ ಐದು ಓವರ್ ಮೇಲೆ ಕ್ಯಾಚ್ ಆಗಿಲ್ಲ ಸರ್ ಅಕ್ಕಿ. ಅದರಿಂದ ತಿರುಗಿ ಚಾನ್ಸ್ ಮಾಡಿದ್ವಿ ಸರ್ ನಾವು.
ಸೊ ಈ ಅಕ್ಕಿ ಆಡಬೇಕಿತ್ತು, ಇದು ಗಲ್ತಿ ಆಗಿದ್ರಿಂದ ತಿರಾಲ್ ಆಡ್ಕೊಡ್ತು ಸರ್ ಈ ವರ್ಷ ನಿಮಗೆ.
ಹೌದು ಸರ್.
ಸೊ ಈ ಅಕ್ಕಿ ತಾಮ್ರಲ್ಲೂ ಮನೆ ಪಟನ ಅಥವಾ ಖರೀದಿ ಮಾಡಿದ್ದೆ ಸರ್ ಇದನ್ನು?
ಸರ್ ಇದು ಬಂದು ಮನೆ ಪಟ್ಟಣ ಆಗಿರೋದು. ಇದು ಬಂದು ಸರ್ ನಮ್ಮ ಫೇವ್ರೇಟ್ ಅಕ್ಕಿ ಸರ್. ಇದು ನಮ್ಮ ಬರ್ಡೇಗೆ ಹುಟ್ಟಿರೋ ಅಕ್ಕಿ ಇದು. ಲಾಸ್ಟ್ ಇಯರ್ ಟ್ವೆಂಟಿ ಸಿಕ್ಸ್ ಹುಟ್ಟಿರೋದು, ಸೆಪ್ಟೆಂಬರು. ಒನ್ ಇಯರ್ ಕಂಪ್ಲೀಟ್ ಆಯಿತು. ಇದು ಅಪ್ಪ ಅಮ್ಮ ಬಂದು ರಮೇಶ್ ಅವ್ರದ್ದು ಬಂದು ಫೀಮೇಲ್ ಸರ್, ಗೋಪಾಪುರಂ ರಮೇಶ್ ಅಣ್ಣ ಅಂತ ಇದ್ದಾರೆ. ಅವ್ರ ಮನೆ ತಾಮ್ರ ಲೈನ್ ಫುಲ್ ಫೇಮಸ್ ಅವ್ರದ್ದು. ಮತ್ತು ಹೊಸೂರಲ್ಲಿ ಚೆಲ್ಲಪಂಡಿ ಅಣ್ಣ ಇದ್ದಾರೆ, ಜಾಕ್ ಏನು, ಅದಕ್ಕೆ ಬಂದಿರೋ ಸರ್ ತಾಮ್ರ ಲೈನ್ ಇದು.
ಓಕೆ.
ಇದು ಇದೇ ಜೊತೆ ಸರ್ ಅಕ್ಕಿ ತುಂಬ ಲಾಂಗ್ ಮಾಡ್ತು ಸರ್, ಹತ್ತು ಮುಕ್ಕಾಲು ಅವರು. ಬಟ್ ಏನೋ ಬ್ಯಾಡ್ ಲಕ್ ಸೀಲ್ ಬಿಡೋಕ್ಕಾಗಿಲ್ಲ ಸರ್. ಈ ಗಂಟೆಗೆ ಮೂರು ಜೊತೆಯಲ್ಲಿ ಅಕ್ಕಿ ಆಡ್ತಾಯಿದೆ ಸರ್. ಮೂರು ಹೆಣ್ಣಿಗೂ ಅಕ್ಕಿ ತುಂಬ ಲಾಂಗ್ ಮಾಡೈತೆ ಸರ್.
ಸೊ ಈ ಗಂಡಲ್ಲಿ ಒಳ್ಳೆ ರಿಸಲ್ಟ್ ಇದೆ ಸರ್.
ಹ್ಞೂ ಸರ್. ಈ ಗಂಡು ಬಂದು ಕೊಟ್ಟಿದ್ದು ಗೋಪಾಲಪುರಂ ರಮೇಶ್ ಅಂತ ಇದ್ದಾರೆ ಸರ್. ಅವರು ತಾಮ್ರ ಲೈನಿಂದ ತುಂಬ ಫೇಮಸ್ಸು. ಅವ್ರು ಕೊಟ್ಟರು ಸರ್, ಒಂದು ಐದು ವರ್ಷ ಮುಂಚೆ ಕೊಟ್ಟರು. ಅವ್ರು ದೊಡ್ಡದು ಮಾಡಿದ್ದಕ್ಕೆ ಅವ್ರ ಲೈನಲ್ಲಿ ಅಕ್ಕಿ ಸೆಟ್ಟಾಗಿ ತುಂಬ ಲಾಂಗ್ ಆಡ್ತೈತೆ ಸರ್ ಅಕ್ಕಿ.
ಸರ್, ನೀವು ಅಕ್ಕಿಗಳಿಗೆ ತಯಾರಿ ಯಾವ ರೀತಿ ಕೊಡ್ತೀರಾ ಸರ್? ಅಂದರೆ ಆಹಾರ ಪದ್ಧತಿ ಆಗ್ಬೋದು ಅಥವಾ ಅದು ಮೇಂಟೆನೆನ್ಸು ಹೇಗೆ ಮಾಡ್ತೀರಾ ಅಂತ ಸ್ವಲ್ಪ ತಿಳಿಸ್ಕೊಡಿ ಸರ್.
ಸರ್ ಮೇಂಟೆನೆನ್ಸ್ ಬಂದು ನಮ್ಮ ಸಸೇಂದ್ರೆ ಮಾಡೋದು ಸುಮಂತ್ ಅಂತ ಸರ್. ಅಕ್ಕಿ ತಯಾರಿ ಮಾಡೋದು ಬಂದು ನಾವು ಏಪ್ರಿಲ್ ಫೋರ್ಟೀನ್ತು ಅಂಬೇಡ್ಕರ್ ಜಯಂತಿ ದಿವಸ ರೆಕ್ಕೆ ಎಲ್ಲ ಬಾಲ ಕಿತ್ಕೊಡ್ತೀವಿ ಸರ್. ಫಸ್ಟು ಬಂದು ರೆಕ್ಕೆ ಕಿತ್ಕೊಡ್ತೀವಿ, ಅರೌಂಡ್ ಟ್ವೆಂಟಿ ಡೇಸ್ ಆದ ನಂತರ ಬಾಲ ಕಿತ್ಕೊಡ್ತೀವಿ. ಆ ಫುಲ್ಲು ತಯಾರಿ ಫುಲ್ಲು ಕಡಲೆ ಬೀಜ ಮತ್ತು ದಪ್ಪ ವಿಟಮಿನ್ಸ್ ಥರ ಸರ್ ಕಡಲೆ ಬೀಜ ಕೊಡ್ತೀವಿ, ಮತ್ತು ಕಡಲೆಕಾಳು ಕೊಡ್ತೀವಿ ಸರ್ ಅಕ್ಕಿಗೆ. ಅದು ಬಿಟ್ಟು ಬೇರೆ ಏನು ಕೊಡಲ್ಲ ಸರ್ ಅಕ್ಕಿಗೆ. ರಾಗಿ ಮತ್ತು ಲಾಸ್ಟಲ್ಲಿ ಮೇವು ಎತ್ತಬೇಕಾದ್ರೆ ಸಜ್ಜೆ ಒಂದು ಇಪ್ಪತ್ತು ಇಪ್ಪತ್ತು ಸಜ್ಜೆ ಕೊಡ್ತೀವಿ ಸರ್.
ಅದೇ ಸರ್ ನಮ್ಮ ಅಕ್ಕಿಗೆಲ್ಲ ಕೊಡೋದು. ಟೂರ್ನಿಮೆಂಟ್ ಬಿಡೋ ಟೈಮ್ ಅಷ್ಟೇ, ಸೀಲ್ ಟೂರ್ನಿಮೆಂಟ್ ನಾಳೆ ಅಂದರೆ ಇವತ್ತು ಏನು ಫುಡ್ ಅದೇ ಕೊಡ್ತಿದ್ವಿ. ಸೀಲ್ ದಿವಸ ಬಂದು ಏನು ಕೊಡಲ್ಲ ಸರ್, ಹೊಟ್ಟೆ ಖಾಲಿ ಹೊಟ್ಟೆ ಅಕ್ಕಿ ಬಿಡೋದು ಸರ್. ಹತ್ತರಿಂದ ಹದಿನೈದು ಎಮ್ ಎಲ್ ನೀರು ಹೊಡಿತಿದ್ವಿ, ಅಕ್ಕಿ ದಸ ಮಾಡ್ತಿದ್ವಿ ಸರ್ ಅಷ್ಟೇ.
ಈ ಶೋಕಿಲಿ ಗುರುಗಳು ಅಂತ ಯಾರಾದರೂ ಇದ್ದಾರಾ ಸರ್?
ಸರ್ ಇಷ್ಟಕ್ಕೆ ನಮ್ಮ ಗುರುಗಳು ಅಂದರೆ ಸರ್ ಫಸ್ಟ್ ನೆನ್ಸ್ಕೋಬೇಕಂದ್ರೆ ಸೆಂದಿಲಣ್ಣ ಅಂತ ಹೇಳ್ತೀನಿ ಸರ್ ನಾನು. ಅವರು ಕಾರ್ಪೆಂಟರ್ ಸೆಂದಿಲಣ್ಣ ಅಂತ, ಅವರೇ ಸರ್ ನಮಗೆ ಅಕ್ಕಿಯಲ್ಲಿ ಫುಲ್ ಡೀಪಾಗಿಲ್ಲ ಆಚೆ friends outside friends circle ತೋರಿಸಿದವರೇ. ಅದ ನಂತರ ನಮ್ಮ ಗುರುಗಳಂತ ಇಂಪಾರ್ಟೆಂಟ್ ಅಂದರೆ ಅನಿಲ್ ಅವರು ಸರ್, ಬಸವೇಶ್ವರ ಅನಿಲ್ ಅವರು. ಅವ್ರು ಯಾವತ್ತೂ ನಾನು ಕೇಳ್ದೆ ಕೇಳಿದ್ದಕ್ಕಿಲ್ಲ ಅಂತೇಳಿಲ್ಲ, ಅವರೇ ಸರ್ ಅಕ್ಕಿ ನಾನು ಸೋಕಿ ಲಾಂಗ್ ಟೈಮ್ ಬಿಡೋ ಕಾರಣ ಅವರೇ ಸರ್. ಆಮೇಲೆ ಸಿಡ್ಲಘಟ್ಟ ಸುಲ್ತಾನ್ ಲಾಫ್ಟ್ ಅಂತ ಅಮ್ಜದ್ ಬೈ ಅಂತ ಇದ್ದಾರೆ ಸರ್, ಅವರು ಸರ್ ತುಂಬ ಸಪೋರ್ಟ್ ಮಾಡಿದ್ರು. ಮತ್ತು ಗೋಪಾಲಪುರಂ ರಮೇಶಣ್ಣ ಮತ್ತು ಮನೋಜಣ್ಣ ಅಂತ, ಇವ್ರು ಮೂರು ಜನ ನಮ್ಮ ಗುರುಗಳು ಅಂತ ಹೇಳ್ತೀನಿ ಸರ್.
ಕೊನೆಯದಾಗಿ ಯಾರನ್ನಾದ್ರೂ ನೆನ್ಸ್ಕೊಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಯಾರನ್ನ ನೆನ್ಸ್ಕೊಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ ನೆನ್ಸ್ಕೋಬೇಕಂದ್ರೆ ವಿವೇಕ್ ಆಳು ಅಂತ ಇದ್ದಾರೆ ಸರ್, ಪಾಪ ಸೀಸನ್ ಟೈಮ್ ತಿರ್ಕೊಂಬಿಟ್ರು. ಅವರೇ ಸರ್ ನಮ್ಮ ಬೆಸ್ಟ್ ಫ್ರೆಂಡು, ಮತ್ತು ಅಕ್ಕಿ ಬಿಡೋ ಕಾರಣ ಎಲ್ಲ ಅವರೇ ಸರ್. ಸೀಸನ್ ಟೈಮ್ ಒಂದು ಟೂರ್ನಿಮೆಂಟ್ ನಡೀತಿದೆ ಅರೌಂಡ್ ಅವಾಗ ತೀರ್ಕೊಂಬಿಟ್ರು ಸರ್. ಅವ್ರು ತೀರ್ಕೊಂಡು ಐದು ದಿವಸಕ್ಕೆ ಅಕ್ಕಿ ಆಡು ಸರ್, ಅದು ಧೂಮತಿರವಲ್ಲು. ವಿವೇಕ್ ಹಾಲು ಮತ್ತು ಸುಮಂತು ಮತ್ತು ಹುಡುಗರು ಬಂದು ಸ್ಕೂಲ್ ಹೋಗಿದ್ದಾರೆ ಸರ್ ಇವಾಗ.
ಸರ್ ಅವ್ರು ಬಂದು ಫ್ರೆಂಡ್ಸ್ ಎಲ್ಲ ಬಂದು ಸುಜನ್ ಅಂತ, ಚೇತನ್ ಅಂತ, ಸುಪ್ರೀತ್ ಅಂತ ಮತ್ತು ಜೈಸಿಂಹ ಅಂತ ಇದ್ದಾರೆ. ಅವರೆಲ್ಲ ನೋಡ್ಕೊತಾರೆ ಸರ್ ಹಕ್ಕಿಗಳು.
ಸೊ ಇವರೆಲ್ಲ ನಿಮಗೆ ಅಕ್ಕಿ ಬಿಡೋದ್ರಲ್ಲಿ ತುಂಬ ಸಹಾಯ ಮಾಡಿದ್ದಾರೆ ಸರ್.
ಸಹಾಯ ಮಾಡ್ತಾರೆ ಸರ್.
ಸರ್ ನಮಗೆ ತುಂಬ ಸಪೋರ್ಟ್ ಮಾಡಿದೆ ಈ ವರ್ಷ ಅಕ್ಕಿ ಲಾಂಗ್ ಟೈಮ್ ಬಿಡೋದಕ್ಕೆ ಸರ್. ಅಕ್ಕಿ ಆಡ್ತಿತ್ತು, ಕುತ್ಕೊಂಡಿರಲಿಲ್ಲ, ದೇವ್ರನ್ನ ನಮಗೋಸ್ಕರ ದೇವ್ರನ್ನೆಲ್ಲ ಬೇಡ್ಕೊಂಡ್ರು. ಚೆನ್ನೈ ಪ್ರಭು ಅಂತ, ಅಂಜುಕೆರೆ ಪ್ರಭು ಅಂತ, ಅವರು ಒಂಥರ ಸಬ್ಜಾದಲ್ಲಿ ಫೇಮಸ್ ಸರ್. ಇಪ್ಪತ್ತೈದು ವರ್ಷದಿಂದ ಒಂದೇ ಅಕ್ಕಿ ಮೇಂಟೈನ್ ಮಾಡ್ತಾರೆ ಸಬ್ಜಾದಲ್ಲಿ. ಆಮೇಲೆ ಕೊಯಂಬತ್ತೂರು ಸತೀಶಣ್ಣ ಅಂತ, ಅವರು ಒಳ್ಳೊಳ್ಳೆ ಲಾಂಗ್ ಟೈಮ್ ಬಿಟ್ಟವ್ರೆ ಸರ್, ಹದಿಮೂರು ಅವರ್ ಚಿಲ್ಡ್ರ ಬೇನ್ಸದ್ ಬಿಟ್ಟವ್ರೆ. ಆಮೇಲೆ ಹೊಸೂರು ಚೆಲ್ಲಪಂಡ್ಯಣ್ಣ ಅಂತ ಸರ್, ತುಂಬ ಸಪೋರ್ಟ್ ಮಾಡಿದ್ರು. ಇವ್ರು ಮೂರು ಜನ ತುಂಬ ಸಪೋರ್ಟ್ ಮಾಡಿದ್ರು ಸರ್. ಅದಂತರ ಆರ್ಟಿನರ್ ಜಿ ಡಿ ಸುರೇಶ್ ಅಂತ, ಅವರು ನಮಗೆ ಬೆಸ್ಟ್ ಫ್ರೆಂಡ್ ಥರ, ನಮ್ಮ ಅಣ್ಣನ ಥರ ಅವರು, ಅವರು ತುಂಬ ಗೈಡ್ ಮಾಡ್ತಿದ್ರು sir.
Sir, ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲೂ ನಿಮ್ಮ ಸಮಯನ ಬಿಡುವು ಮಾಡಿಕೊಂಡು ಈ ವಿಡಿಯೋ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Sir thank you so much sir. ಅದಕ್ಕಿಂತ ಮುಂಚೆ ಸರ್ ನೀವು ನಿಮ್ಮ ಟೈಮ್ ಸ್ಪೆಂಡ್ ಮಾಡಿ ನಿಮ್ಮದು ಕೆಲಸನ ಡಿಲೇ ಮಾಡಿ ನಮಗೋಸ್ಕರ ಬಂದು ವೀಡಿಯೋ ಮಾಡೋಕ್ಕೆ ಒಂದು ಮಂತಿಂದ ಫಾಲೋಅಪ್ ಮಾಡ್ಕೊಂಡು ಮಾಡಿದ್ದೀರಾ ಸರ್. ತುಂಬ ನಮ್ಮ ಕಡೆಯಿಂದ ನಿಮಗೆ ತುಂಬ ಧನ್ಯವಾದಗಳು sir.
Thank you sir. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಹಾಗೆ ನಮ್ಮ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ, ಹಾಗೆ ತಪ್ಪದೆ ನಿಮ್ಮ ಸ್ನೇಹಿತರೊಟ್ಟಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ, ಧನ್ಯವಾದಗಳು.